ನ್ಯಾಯಮೂರ್ತಿ ಡಾಕ್ಟರ್ ಎಚ್ ಎನ್ ನಾಗಮೋಹನ ದಾಸ್ ರವರ ಏಕಸದಸ್ಯ ವಿಚಾರಣಾ ಆಯೋಗದ ಶಿಫಾರಸಿನಂತೆ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಸಂಬಂಧಪಟ್ಟಂತೆ ಪರಿಶಿಷ್ಟ ಜಾತಿ ಕುಟುಂಬಗಳ ಸಮೀಕ್ಷೆ ನಡೆಸಲು ತೀರ್ಮಾನಿಸಲಾಗಿದ್ದು, ಪರಿಶಿಷ್ಟ ಜಾತಿ ಕುಟುಂಬಗಳ ಸಮೀಕ್ಷೆಯನ್ನ ಒಟ್ಟು 3 ಹಂತಗಳಲ್ಲಿ ನಡೆಸಲಾಗುವುದು ಎಂದು ಜಿಲ್ಲಾ banjaara ಸಂಘದ ಕಾರ್ಯಾಧ್ಯಕ್ಷರಾದ gangaadhar naayak ಅವರು ತಿಳಿಸಿದರು.
ಆದ್ರಿಂದ ಜನಗತಿಯನ್ನ ಜಾತಿ ಗಣತಿಯನ್ನ ಪರಿಗಣಿಸಿ ನೀವು ಕೊಡಬೇಕು ಅಂತ ನಾವು ಹೇಳ್ಕೊಂಡಿದ್ದು. ನಾವೇನು ತಿಳ್ಕೊಂಡಿದ್ದು, ಈ ಕೇಂದ್ರ ಸರ್ಕಾರ ಮಾತ್ರ ಇದನ್ನ ಮಾಡ್ತದೆ, ಇನ್ನೂ 2 ವರ್ಷ ಆಗ್ಬೋದೇನೋ ಅಂತ ತಿಳ್ಕೊಂಡಿದ್ರು. ಆದರೆ ಕರ್ನಾಟಕ ರಾಜ್ಯ ಸರ್ಕಾರ ಸಚಿವ ಸಂಪುಟ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಕೇವಲ SC STಗಳನ್ನ, STಗಳು ಅಲ್ಲ, SC ಅಂದರೆ ಈ ಹರಿಜನ ಗಿರಿಜನರು, ಗಿರಿಜನರಲ್ಲ ಹರಿಜನರು, ಮತ್ತು ನಾವು ಇತರೆ ಕೊರ್ಚ, ಕೊರ್ಮ, ಭೋವಿ, ಲಂಬಾಣಿ, ಚಲವಾದಿ ಇತ್ಯಾದಿ ನಮ್ಮನ್ನು ಮಾತ್ರ ಜನಗತಿಯನ್ನು ಮಾಡಿ ಆ ಜನಗಣತಿ ಶೈಕ್ಷಣಿಕ, ಸಾಮಾಜಿಕ ಮತ್ತು ಈ ನೌಕರಿಯಲ್ಲಿ ಯಾರ್ಯಾರಿದ್ದಾರೆ ಅದರ ಹಿನ್ನೆಲೆಲ್ಲ ತಿಳ್ಕೊಂಡು ವರ್ಗೀಕರಣವನ್ನು ಮಾಡಿ ಒಳ ಮೀಸಲಾತಿಯನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಒಂದು ಆದೇಶ ಮಾಡ್ತು. ಅದರ ಪ್ರಕಾರ ಈಗ 5ನೇ ತಾರೀಕು ನಿನ್ನೆ ಎಲ್ಲ ಮೀಟಿಂಗ್ ಆಗೆಲ್ಲ ಆಗಿದೆ. 5ನೇ ತಾರೀಕಿನಿಂದ ಮನೆ ಮನೆಗೆ ಬಂದು ಅವರು ಮೀಸಲಾತಿಯನ್ನು ಜನಗಣತಿಯನ್ನು ಮಾಡ್ತೀಯ ಸರ್.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೊದಲ ಹಂತದ ಸಮೀಕ್ಷೆಯನ್ನ ಮೇ 5ರಿಂದ 17ರವರೆಗೆ ನಡೆಸಲಾಗುವುದು, ಎರಡನೇ ಹಂತದ ಸಮೀಕ್ಷೆಯನ್ನ ಮೇ 19ರಿಂದ 21ರವರೆಗೆ ನಡೆಸಲಾಗುವುದು ಹಾಗೂ ಮೂರನೇ ಹಂತದ ಸಮೀಕ್ಷೆಯನ್ನ ಮೇ 19ರಿಂದ ಮೇ 23ರವರೆಗೆ ನಡೆಸಲಾಗುವುದು ಎಂದರು.
ಅಲ್ಲಿ ನಮ್ಮ ವಿನಂತಿ ಇಷ್ಟೇ, ನಮ್ಮ ಎಲ್ಲ ತಾಂಡಗಳಿಗೆ ನಮ್ಮಲ್ಲಿರ್ತಕ್ಕಂಥ ಬುದ್ಧಿವಂತರು, ವಿದ್ಯಾವಂತರು ಮತ್ತು ಈ ನಮ್ಮ ತಾಂಡಗಳಲ್ಲಿ ನಾಯಕ್ ಡಾವ್ ಕಾರ್ಬಾರಿ ಇರ್ತಾರೆ ಅಂತ ಇರ್ತಾರೆ ಸರ್. ಅಂದರೆ ಸಾಮಾಜಿಕ ಪಂಚಾಯತ್ ಸಿಸ್ಟಮಲ್ಲಿ ನ್ಯಾಯ ಪಂಚಾಯತ್ ಏನಿದೆ ನಮ್ಮಲ್ಲೇ ಮಾಡೋದು ನಾಯಕ್ ಡಾವ್ ಕಾರ್ಬಾರಿ. ಅವರೆಲ್ಲ ವಿನಂತಿ ಮಾಡ್ಕೊಳ್ತಿದ್ದೀವಿ. ನಮ್ಮಲ್ಲಿ ಏನು ಈ ಜಾತಿ ಇದೆ, ನಮ್ಮಲ್ಲಿ banjaara ಲಂಬಾಣಿ ಅಂತ ಎರಡೇ ನಾವು ನಮೂದಿಸಬೇಕು. ನಮ್ಮಲ್ಲಿ ಕೆಲವು ಸ್ಟೇಟಲ್ಲಿ ಸುಕಾಲಿ, ಲಂಬಾಣಿ, ಲಬಾಡ, ನಾಯಕ ನಾಯಕ ಅಂತೆಲ್ಲ ಕರ್ತಾರೆ. ಅದೆಲ್ಲ ಯಾವುದು ಬೇಡ. ನಾವು ನಮ್ಮಲ್ಲಿ ಒಳ ಜಾತಿ ಅನ್ನೋದೇ ಇಲ್ಲ, ಆದರೆ ಬೇರೆ ಬೇರೆ ಜಾತಿಯಲ್ಲಿ ಆ ಹೆಸರು ಕರೀತಾರೆ. ನಮ್ಮಲ್ಲಿ ಮಾತ್ರ ಕರ್ನಾಟಕದಲ್ಲಿ banjaara ಅಥವಾ ಲಂಬಾಣಿ ಅನ್ನೋ ಎರಡೇ ಹೆಸರು ನಾವು ನಮೂದಿಸಬೇಕು. ಹಾಗೆ ನಮ್ಮ ಶೈಕ್ಷಣಿಕ ಅರ್ಹತೆ, ನೌಕರಲ್ಲಿರ್ತಕ್ಕಂಥ ನಮಗಿದು ಸಾಮಾಜಿಕ ಸ್ಥಾನಮಾನಗಳನ್ನೆಲ್ಲ ತಾವು ಬಂದವರಿಗೆ ತಿಳಿಸ್ಬೇಕು. ಈಗ ಎಲ್ಲ ಟೀಚರ್ಸ್ಗಳು, ಅಂಗನವಾಡಿ ಸಿಬ್ಬಂದಿಗಳೆಲ್ಲ ಮನೆ ಮನೆಗೆ ಬರ್ತಿದ್ದಾರೆ. 15ರಿಂದ 5ರಿಂದ ಅದು 17ರವರೆಗೆ ಮುಗೀತದೆ. 14ರ ಕೈ ಬಿಟ್ಟಿದ್ದನ್ನು ಪಂಚಾಯತ್ ಮಟ್ಟದಲ್ಲಿ ಕ್ಲಸ್ಟರ್ ಮಾಡಿ ಅಲ್ಲಿ ಇದ್ರ ಬಗ್ಗೆ ಕೈ ಬಿಟ್ಟೋದನ್ನ ಸೇರಿಸ್ಕೊಳ್ತಾರೆ. ಅದೂ ಕೈ ಬಿಟ್ಟರೆ ಆನ್ಲೈನಲ್ಲಿ ಕೊನೆ ದಿವಸ ಆನ್ಲೈನಲ್ಲಿ ಸ್ವಂತ ನೋಡ್ಕೋಬೋದು, ತಪ್ಪಾಗಿದ್ರೆ ಸರಿ ಇದೆಯೋ ಅಂತ ನೋಡಿಕೊಂಡು ಆ ಹೆಸರು ನಮೂದಿಸುವಂಥ ಎಲ್ಲ ಅವಕಾಶ ಇದೆ ಸರ್. ಆದರೆ ಮುಖ್ಯವಾಗಿ ನಮ್ಮೆಲ್ಲ ನಮ್ಮ ರಾಜ ನಾಯಕರವರು, ನಮ್ಮ ಗೌರವಾನ್ವಿತ ಅಧ್ಯಕ್ಷರು ಲಕ್ಷ್ಮಣ್ ನಾಯ್ಕ ಅವರು, ಶ್ರೀನಿವಾಸ್ ಅವರು, ನಾವು ಮತ್ತೆ ಲೋಕಲಲ್ಲೆಲ್ಲ ಸೇರ್ಕೊಂಡು ಮಾತಾಡಿದಿಷ್ಟೇ, ಒಳ ಮೀಸಲಾತಿ ಕೊಟ್ಟಿರ್ತಕ್ಕಂಥ ಸರ್ಕಾರಕ್ಕೆ ಮತ್ತೆ ಜನಗಣತಿ ಏನು ಮಾಡ್ತಾರೆ ಅವ್ರಿಗೆ ಸ್ಪಷ್ಟವಾದ ಒಂದು ಆದೇಶ ಅಂತ ಹೇಳಿದ್ರೆ, ನಮ್ಮನ್ನ banjaara ಅಂತ ಕರೀತಾರೆ, ಲಂಬಾಣಿ ಅಂತ ಕರೀತಾರೆ, ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ಹೆಸರು ಕರೀತಾರೆ. ಅದು ನಮಗೆ ಬೇಡ, ಅದಕ್ಕೆ ತಲೆ ಕೆಡಿಸ್ಕೊಂಡು ಬೇಡ. ನಾವು ಕೇವಲ banjaara ಲಂಬಾಣಿ ಅಂತ ಎರಡೇ ಹೆಸರನ್ನು ನಾವು ನಮೂದಿಸಬೇಕು ಜನಗಣತಿಯಲ್ಲಿ. ನಮ್ಮಲ್ಲಿ ಬೇರೆ ಯಾವುದೇ ಉಪಜಾತಿ ಇಲ್ಲ ಅನ್ನೋ ವಿಚಾರವನ್ನ ತಮ್ಮ ಮುಖಾಂತರ ನಮ್ಮ ತಾಂಡಗಳಿಗೆ ಅರಿವು ಕೊಡಬೇಕು, ಹೊರ ಪ್ರಪಂಚಕ್ಕೆ ಗುರ್ತಾಗಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋಕೆ ನಾವು ಬಂದು ಸರ್.
ಸುದ್ದಿಗೋಷ್ಠಿಯಲ್ಲಿ ಅಧ್ಯಕ್ಷರಾದ ಲಕ್ಷ್ಮಣ್ ನಾಯಕ್, ಉಪಾಧ್ಯಕ್ಷರಾದ ರಾಜಾ ನಾಯಕ್, ತಾಲೂಕು ಅಧ್ಯಕ್ಷರಾದ ಶ್ರೀನಿವಾಸ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.